ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದುವರೆಗೂ ಹಲವಾರು ವಿಚಾರಗಳನ್ನು Maniyat Times YouTube channel ಮೂಲಕ ನಿಮ್ಮ ಜೊತೆ ಹಂಚಿಕೊಳ್ಳುತ್ತಾ ಬಂದಿದ್ದೇನೆ. ಇವತ್ತು ಸಹ ಅಂತಹ ಒಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ನಾನು ಸಿದ್ಧನಾಗಿ ಬಂದಿದ್ದೇನೆ. ನಿಮಗೆ ಇಂಥ ವಿಚಾರಗಳು ಇಷ್ಟವಾಗುತ್ತದೆಂದು ನನಗೆ ನಿಮ್ಮ ಪ್ರತಿಕ್ರಿಯೆಗಳಿಂದ ಅರ್ಥವಾಗುತ್ತದೆ. ಏನೆಂದರೆ, ನಾವು ಕೆಲವು ನಮ್ಮ ಜೀವನಕ್ಕೆ ಅವಶ್ಯಕವಾದಂಥ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇವೆ. ಅದು ನಿಮ್ಮ ಜೀವನದಲ್ಲಿ motivation ಆಗ್ಬೋದು, ಅಥವಾ ನಿಮ್ಮ ಆರೋಗ್ಯಕ್ಕೆ ಸಹಾಯಕವಾಗಬಹುದು, ಅಥವಾ ನಿಮ್ಮ ನಿದ್ದೆಗೆ ಸಹಾಯಕವಾಗಬಹುದು, ಅಥವಾ ನಿಮ್ಮ ಇತರೆ ಸಮಸ್ಯೆಗಳಿಗೆ ನಿವಾರಣೆಗೆ ಕಾರಣವಾಗಬಹುದು. ಅಂಥ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇವತ್ತು ಸಹ ಅಂತಹ ಒಂದು ಮಾನಸಿಕವಾದಂಥ ಒಂದು ಸ್ಥಿತಿ ವಿಶೇಷದ ಬಗ್ಗೆ ನಾನು ನಿಮ್ಮ ಜೊತೆ ವಿಷಯ ಹಂಚಿಕೊಳ್ಳುತ್ತಿದ್ದೇನೆ. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ನಿಮ್ಮೆಲ್ಲರ ಸಹಕಾರ ನಮಗೆ ಸದಾ ಇರುತ್ತದೆಂಬ ಭರವಸೆಯೊಂದಿಗೆ ನಾನು ಇಂದಿನ ವಿಷಯಕ್ಕೆ ಬರುತ್ತೇನೆ. ಜೀವನದಲ್ಲಿ ಪ್ರತಿಯೊಂದು ಮನುಷ್ಯನಿಗೂ ಸಮಸ್ಯೆಗಳಿದ್ದೇ ಇರುತ್ತದೆ. ಆ ಸಮಸ್ಯೆಗಳನ್ನು ಯಾವ ರೀತಿ ನಿವಾರಿಸಿಕೊಂಡು ಹೋಗಬೇಕೆಂಬುದೇ ಹಲವರಿಗೆ ತಿಳಿದಿರುವುದಿಲ್ಲ. ಯಾಕೆ ತಿಳಿದಿರುವುದಿಲ್ಲ ಅಂದರೆ, ನಮ್ಮ ಮನಸ್ಸು ಆ ರೀತಿ ಚಂಚಲವಾದ ರೀತಿಯಲ್ಲಿ ಯೋಚನೆ ಮಾಡುತ್ತಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ತನ್ನ ತಾನು ಮೆಚ್ಚಿದ ಒಂದು ವ್ಯಕ್ತಿಯನ್ನು ಅಥವಾ ತಾನು ಇಷ್ಟಪಟ್ಟ ವ್ಯಕ್ತಿಯನ್ನು ಯಾವ ರೀತಿ ಪ್ರೀತಿಸ್ತಾನೆಂದರೆ, ಅವನು ತನ್ನ ಬೇರೆಲ್ಲ ವಿಚಾರಗಳನ್ನು ಬಿಟ್ಟು ತನ್ನ ಎಲ್ಲ ಕಷ್ಟ ಸುಖಗಳನ್ನು ಮರೆತು ಆ ವ್ಯಕ್ತಿಯಲ್ಲೇ ನಂಬಿಕೆ ಇಟ್ಟುಕೊಂಡು ಆ ವ್ಯಕ್ತಿ ಹೇಳಿದಂತೆ, ಆ ವ್ಯಕ್ತಿ ಏನು ಮಾಡ್ತಾನೋ ಅದೆಲ್ಲವೂ ಒಳ್ಳೆಯದೆಂಬಂತೆ ಅವನನ್ನು ಪ್ರೀತಿಸಲಾರಂಭಿಸುತ್ತಾರೆ, ಅಥವಾ ಭಕ್ತಿಭಾವ ತೋರಿಸಲಾರಂಭಿಸುತ್ತಾರೆ, ಇಲ್ಲವೇ ಅಭಿಮಾನದಿಂದ ಮೆರೆಯುತ್ತಾರೆ. ಈ ರೀತಿಯ ಅಭಿಮಾನಿಗಳಾಗುವುದು ಒಳ್ಳೆಯದಾದರೂ ಅದರಲ್ಲೂ ಕೆಟ್ಟ ಕೆಲವು ಕೆಟ್ಟದಾದ ವಿಚಾರಗಳಿವೆ ಎಂಬುದನ್ನು ಮರೆಯಬಾರದು. ನಾನು ಮೊನ್ನೆ ಮೊನ್ನೆ ಒಬ್ಬ ಯುವಕನ ಜೊತೆ ಮಾತನಾಡ್ತಿದ್ದಾಗ, ಅವನು ಸಹ ಕೆಲಸ ಹುಡುಕುತ್ತಿರುವಂಥ ಯುವಕ, ವಿದ್ಯಾಭ್ಯಾಸ ಇದೆ, ಸಾಕಷ್ಟು ವಿದ್ಯಾಭ್ಯಾಸ ಇದೆ.
ಈಗಿನ ಸರ್ಕಾರದಲ್ಲಿ ನಮಗೆ ನಿರುದ್ಯೋಗ ಸಮಸ್ಯೆ ಇದೆ ಅಂತ ನಾನು ಹೇಳಿದಾಗ ಅವರು ಒಪ್ಪಲಿಲ್ಲ. ನಿರುದ್ಯೋಗ ಎಂಬುದು ಯಾವುದೇ ಒಬ್ಬ ವ್ಯಕ್ತಿ ಬಂದರೂ, ಯಾರೇ ಅಧಿಕಾರಕ್ಕೆ ಬಂದರೂ ಅದನ್ನು ನಿವಾರಿಸಲು ಸಾಧ್ಯವಾಗದು. ಯಾಕಂದರೆ ಈಗ ಕಂಪ್ಯೂಟರ್ ಬಂದಿದೆ, ಅದು ಬಂದಿದೆ, ಆದರೆ ಕೆಲಸ ಮಾಡುವವರ ಸಂಖ್ಯೆ ಕಡಿಮೆ ಆಗಿ ಮಿಷನರೀಸೇ ಎಲ್ಲ ಕೆಲಸವನ್ನು ಮಾಡುತ್ತಾರೆ ಎಂಬುದು ಅವನ ಅಭಿಪ್ರಾಯ. ಆದುದರಿಂದ ನಮ್ಮ ದೇಶದಲ್ಲಿ ನಿರುದ್ಯೋಗ ಎಂಬುದು ಒಂದು ಸಮಸ್ಯೆಯೇ ಅಲ್ಲ ಎಂಬುದು ಅವರ ಅಭಿಪ್ರಾಯ. ಅಂದರೆ ಆ ವ್ಯಕ್ತಿ ತಾನು ನನಗೆ ಯಾವಾಗ ಕೆಲಸ ಸಿಗುತ್ತೆ, ಏನು ಕೆಲಸ ಸಿಗುತ್ತೆ ಎಂಬುದರ ಬಗ್ಗೆ ನನ್ನ ಹತ್ರ ಸಲಹೆ ಕೇಳ್ತಾಯಿದ್ರು. ಅಂಥ ವ್ಯಕ್ತಿಗೆ ಈ ರೀತಿ ಹೇಳಿದಾಗ ನನಗೆ ನಗಬೇಕು, ಅಳಬೇಕು ಅಂತ ಅನಿಸಲಿಲ್ಲ. ಯಾಕಂದರೆ ಒಬ್ಬ ನಿರುದ್ಯೋಗಿಯಾಗಿ ನಿರುದ್ಯೋಗದ ಸಮಸ್ಯೆಯನ್ನು ಎದುರಿಸುವ ವ್ಯಕ್ತಿ ತಾವು ಮೆಚ್ಚಿದ ನಾಯಕನ ಸರ್ಕಾರವಾಗಿರುವುದರಿಂದ ಆ ಸರ್ಕಾರದಲ್ಲಿ ಏನೇ ತಪ್ಪಾದರೂ ಅದನ್ನು ನಾನು ತಪ್ಪು ಎಂದು ಭಾವಿಸುವುದಿಲ್ಲ, ಅಂತಹ ಸಮಸ್ಯೆ ಇಲ್ಲ. ರೈತರ ಬಗ್ಗೆ ಸ್ವಲ್ಪ ಏನೋ ತೊಂದರೆ ಇದೆ ಅಥವಾ ಬೇರೆ ಹಣಕಾಸಿನ ಇದರಲ್ಲಿ ಭಾಳ ತೊಂದರೆ ಇದೆ, ಆ ಅದನ್ನು ಬಿಟ್ಟರೆ ಬ್ಯಾಕ್ ಯಾವುದೇ ಸಮಸ್ಯೆ ಇಲ್ಲ, ಅಂತಹ ವ್ಯಕ್ತಿ ನಮ್ಮ ದೇಶದ ನಾಯಕರಾಗಿದ್ದಾರೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೆ. ಈ ರೀತಿಯ ಮಾತುಗಳನ್ನು ಕೇಳಿದಾಗ ನನಗೆ ಸಿಗ್ಮಂಡ್ ಫ್ರಾಯ್ಡ ಒಂದು ಅಭಿಪ್ರಾಯವನ್ನು ನನ್ನ ಮನಸ್ಸಿಗೆ ಬರುತ್ತೆ. ಅವರು ಒಂದು ವಿಷಯವನ್ನು ಹೇಳಿದ್ದಾರೆ. ಮಾನಸಿಕವಾಗಿ ಅವರ ಅಭಿಪ್ರಾಯದಲ್ಲಿ ಮನುಷ್ಯರಲ್ಲಿ ಕಂಡುಬರುವ ತುಂಬ ಅಪಾಯಕಾರಿಯಾದ ಒಂದು ಸ್ಥಿತಿ ಇದೆ, ಅದನ್ನೇ ಮಾನ ಅದೊಂದು ಮಾನಸಿಕ ಭಾವ ಎಂದರೆ ಅದು Oedipus complex. Oedipus complex ಅಂದರೆ ನಾವು ಯಾರನ್ನೇ ಆದರೂ ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟರೆ ಆ ವ್ಯಕ್ತಿಗೆ ವಿರುದ್ಧವಾಗಿ ಆ ವ್ಯಕ್ತಿಯ ವಿರುದ್ಧವಾಗಿ ಯಾರಾದರೂ ಮಾತನಾಡುವುದಾದರೆ ಅವರನ್ನು ಅವರನ್ನು ಮುಗಿಸಲು ಸಹ ಅಂಥ ವ್ಯಕ್ತಿಗಳು ಮುಂದಾಗ್ತಾರೆ. ಇನ್ನೊಂದು, ಯಾವುದೇ ಒಬ್ಬ ವ್ಯಕ್ತಿಯನ್ನು ತಾನು ಪ್ರೀತಿಸುತ್ತಿದ್ದರೆ, ತನ್ನವರೇ ಎಂದು ತಿಳ್ಕೊಂಡು ಪ್ರೀತಿಸ್ತಾ ಇದ್ದರೆ, ಆ ವ್ಯಕ್ತಿಗೆ ಇನ್ಯಾರಾದರೂ ಪ್ರೀತಿ ತೋರಿದರೆ ಆ ಪ್ರೀತಿ ತೋರುವ ವ್ಯಕ್ತಿಯನ್ನು ಮುಗಿಸುವಂತಹ ಕೋಪ ಅವನ ಮನಸ್ಸಲ್ಲಿರುತ್ತೆ. ಅವಕಾಶ ಸಿಕ್ಕಿದರೆ ಅಂತಹ ಕೆಲಸವನ್ನು ಮಾಡುತ್ತಾರೆ. ಈಡಿಪಸ್ ಕಾಂಪ್ಲೆಕ್ಸ್ ಎಂಬ ಈ ಸಮಸ್ಯೆ ಹೆಚ್ಚಿಗೆ ಜನರನ್ನು ಆವರಿಸಿದಾಗ ಅವರು ಮೆಚ್ಚಿದ ನಾಯಕನನ್ನು ಬೇರೆಯವರು ಯಾವುದೇ ರೀತಿಯಲ್ಲಿ ಏನೇ ಹೇಳಿದರೂ ಅವರ ಮೇಲೆ ಕೋಪ, ಅವರ ಮೇಲೆ ತಾಪ, ಅವರನ್ನು ಹೇಗಾದರೂ ಮುಗಿಸಿಬಿಡಬೇಕು ಎಂಬಂತಹ ಭಾವನೆ ಮೂಡುತ್ತೆ. ಹಾಗೆಯೇ ಮದಾಂಧತೆಯ ಒಂದು ಬಿರುಗಾಳಿ ಎಬ್ಬುತ್ತದೆ. ಮದಾಂಧತೆ, ನಾನು ಹೇಳಿದ್ದೆ ಕರೆಕ್ಟು, ನನ್ನ ಜೀವನವೇ ನನ್ನ ಜಾತಿಯೇ ದೊಡ್ಡದು ಎಂಬಂತಹ ಕಲ್ಪನೆ ಬಂದಾಗ ಇತರೆ ಜಾತಿಯವರನ್ನು ಅಥವಾ ಇತರೆ ಧರ್ಮದವರನ್ನು ಹೇಗಾದರೂ ಮುಗಿಸಲೇಬೇಕು ಎಂಬಂತಹ ಯೋಚನೆಗಳು ಬರುವಂತಹ ಒಂದು ಅಪಾಯ ಈ ಈಡಿಪಸ್ ಕಾಂಪ್ಲೆಕ್ಸ್ನದು. ಈಗ ನೋಡಿ, ಯಾವನೇ ಒಬ್ಬ ಮಗ ಕೂಡ ತನ್ನ ತಾಯಿಯನ್ನು ಹೆಚ್ಚಾಗಿ ಪ್ರೀತಿಸ್ತಾನೆ, ತನ್ನ ತಾಯಿಯ ಮೇಲೆ ಎಲ್ಲ ರೀತಿಯ ಭರವಸೆಯನ್ನು ಇಟ್ಟುಕೊಂಡಿರ್ತಾನೆ. ಆದರೆ ಅವನನ್ನು, ಅವರ ತಾಯಿಯನ್ನು ಪ್ರೀತಿಸುವ ತಾಯಿಯೊಂದಿಗೆ ಹತ್ತಿರದಿಂದ ಬಲ್ಲಂತಹ, ತಾಯಿಯನ್ನು ಹೆಚ್ಚು ಇಷ್ಟಪಡುವಂತಹ ಅವರ ಅಪ್ಪನನ್ನು ಕಂಡರೆ ಅವನಿಗೆ ಕೋಪ. ಇದು ಸರಿಯಲ್ಲ, ನಪ್ಪ ನನ್ನ ಅಮ್ಮ ನನಗವು ಸೇರಿದವರು, ಅದು ನನ್ನ ಅಪ್ ಅಮ್ಮ, ಅಮ್ಮ ನನ್ನವಳು, ನೀನು ಅವರನ್ನು ಪ್ರೀತಿಸಬಾರದು, ನೀ ಅವ್ರ ಜೊತೆ ಸೇರಬಾರ್ದು ಎಂದು ಹೇಳುವಂತಹ ಜನರೂ ಕೂಡ ಇನ್ನಮ್ಮ ಈ ಸಮಾಜದಲ್ಲಿದ್ದಾರೆ ಎಂಬುದನ್ನು ಈಡಿಪಸ್ ಕಾಂಪ್ಲೆಕ್ಸಿಂದ ನಮಗೆ ತಿಳಿಯುತ್ತದೆ. ಅಂದರೆ ಈಡಿಪಸ್ ಕಾಂಪ್ಲೆಕ್ಸ್ ಎಷ್ಟು ಭಯಾನಕವಾದ ಒಂದು ಭಾವನೆ ಎಂದರೆ, ತಾನು ಇಷ್ಟಪಡುವಂತಹ ವ್ಯಕ್ತಿ, ತಾನು ಮೆಚ್ಚಿರುವ ವ್ಯಕ್ತಿ ಅಥವಾ ನಾಯಕ, ಅವರ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತನಾಡಿದರೆ ಅವರಲ್ಲಿ ಬ ಕೂಡಲೇ ಅವರ ಎಲ್ಲ ಭಾವನೆಗಳು ಮರೆತು ಅವರು ಆ ಹೇಳಿದ ವ್ಯಕ್ತಿಯ ಮೇಲೆ ತಿರುಗಿ ಬೀಳುವಂತಹ ಅಪಾಯವಿದೆ. ಆದುದರಿಂದ ಪ್ರತಿಯೊಬ್ಬರೂ ಇದನ್ನು ತಿಳಿದಿರಬೇಕು. ನಮ್ಮ ಮನಸ್ಸು ಬ ಯಾವಾಗಲೂ ಒಂದೇ ರೀತಿಯಾಗಿರುವುದಿಲ್ಲ. ಕೋಪ ತಾಪಗಳು ಹೆಚ್ಚಾಗುತ್ತದೆ. ಆ ಕೋಪ ತಾಪಗಳು ಸಹ ಹೆಚ್ಚಾದಾಗ ತನ್ನ ನಾಯಕ ತನ್ನ ನಾಯಕ ಗೆಲ್ಲದೇ ಇದ್ದರೆ ಅಥವಾ ಸೋತರೆ ಅಥವಾ ಏನೋ ಅವಮಾನವಾದಾಗ ತಾನೇ ತನ್ನ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ಒಂದು ಸ್ಥಿತಿ ವಿಶೇಷ ಜನರಲ್ಲಿ ಕಂಡುಬರುತ್ತದೆ. ಯಾಕೆ ಹೀಗಾಗುತ್ತೆ ಅಂದರೆ, ಅವರು ಯಾವುದೇ ಒಂದು ತತ್ವವನ್ನು ಅತಿ ಆಳವಾಗಿ ಗಾಢವಾಗಿ ಅಪ್ಪಿ ಅಪ್ಪಿಕೊಂಡಿರುವುದರಿಂದ ಅದರಿಂದ ಹೊರಗೆ ಬರಲು ಅವರಿಗೆ ಸಾಧ್ಯವಾಗುವುದಿಲ್ಲ. ತಾನು ಮೆಚ್ಚಿರುವಂತಹ ವ್ಯಕ್ತಿಯೇ ಮುಖ್ಯ, ಹೆಚ್ಚು ಉತ್ತಮವಾದ ವ್ಯಕ್ತಿ, ಅದಕ್ಕಿಂತಲೂ ಉತ್ತಮವಾದವರು ಬೇರೆ ಯಾರೂ ಇಲ್ಲ. ಆದುದರಿಂದ ಅವರು ಮಾಡುವಂತಹ ಯಾವುದೇ ಒಂದು ಕೆಲಸವು ವ್ಯರ್ಥವಲ್ಲ, ಅವರು ಮಾಡಿದ ಹೇಳುತ್ತಿರುವುದು ವ್ಯರ್ಥವಲ್ಲ. ಯಾಕಂದರೆ ನಾನು ಹೇಳಿದ ಯುವಕನ ಕಥೆಯಂತೆ ಯುವಕ ಹೇಳ್ತಾನೆ, ಅವನು ನಿರುದ್ಯೋಗಿ, ಆದರೂ ಅವನು ಹೇಳ್ತಾನೆ, ಈಗ ನಿರುದ್ಯೋಗವನ್ನು ಯಾವ ಸರ್ಕಾರ ಬಂದರೂ, ಯಾವ ವ್ಯಕ್ತಿ ಬಂದರೂ, ಯಾವ ನಾಯಕರಾದರೂ ಅದನ್ನು ನಿವಾರಿಸಲು ಸಾಧ್ಯವಿಲ್ಲ. ಈಗೆಲ್ಲವೂ ಕಂಪ್ಯೂಟ್ರು, ಕಂಪ್ಯೂಟರ್ಗಳಿಂದಲೇ ಕೆಲಸ ನಡೆಯುತ್ತದೆ. ಈಗ ನೋಡು, ಏವ ಎ ಐಗಳು ಬಂದಿದೆ. ಅಂತಹ ಎ ಐಗಳಿಂದ ಇನ್ನೂ ಹೆಚ್ಚಿನ ಜನರು ಕೆಲಸವನ್ನು ಕಳೆದುಕೊಳ್ಳುತ್ತಾರೆ. ಆದರೆ ಅವನಿಗೆ ಗೊತ್ತಿಲ್ಲ, ಒಂದೊಂದು ಬಂದಾಗಲೂ ಅದಕ್ಕೆ ತಕ್ಕಂತೆ ನಮ್ಮ ಜೀವನದ ಶೈಲಿಯನ್ನು ಬ ಬದಲಾಯಿಸಿಕೊಂಡು ನಾವು ಅದಕ್ಕೆ ಹೊಂದುವಂತಹ ಸ್ಕಿಲ್ ಅನ್ನು ಕರಗತ ಮಾಡಿಕೊಂಡ್ರೆ, ಅಂದರೆ ಕುಶಲತೆಯನ್ನು ಕರಗತ ಮಾಡಿಕೊಂಡ್ರೆ, ನಾವು ಎಂತಹ ಸ್ಥಿತಿಯಲ್ಲೂ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ ಜೀವನಕ್ಕೆ ಒಂದು ದಾರಿಯನ್ನು ಕಂಡುಕೊಳ್ಳಬಹುದು. ಹಾಗಂತ ನಾವು ಮಿಷನರೀಸ್ ಬಂತು ಅಥವಾ ಯಂತ್ರಗಳು ಬಂತು ಅಥವಾ ಕಂಪ್ಯೂಟ್ರ್ ಬಂತು, ಎ ಐ ಬಂತು, ಇಂತಹ ಯಾವುದೇ ಬಂದರೂ ಸಹ ಮನುಷ್ಯರಿಗೆ ಕೆಲಸ ಮಾಡುವಂಥ ಅವಕಾಶಗಳು ಮತ್ತಷ್ಟು ಹೆಚ್ಚಾಗುತ್ತದೆ. ನೋಡಿ, ಹಿಂದೆ ಯಾವುದೋ I T ಕಂಪ್ನಿಗಳಿರಲಿಲ್ಲ. ಈಗ I T ಕಂಪ್ನಿಗಳು ಬಂದ ಮೇಲೆ ಲಕ್ಷಾಂತರ ಜನ ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದು ಕಂಪ್ಯೂಟ್ರಲ್ಲಿ ತಾನೇ ಕೆಲಸ ನಡೆಯೋದು. ಕಂಪ್ಯೂಟ್ರ್ ಬಂದಿಂದ ಕೆಲಸ ಯಾರಿಗಾದರೂ ಹೋಯ್ತಾ? ಇಲ್ಲ. ಆದರೆ ನಮ್ಮ ಸರ್ಕಾರಗಳು ಇರುವಂತಹ ಕೆಲಸ ಅವಕಾಶಗಳನ್ನು ಕಳೆದುಕೊಳ್ಳಲು ಮುಖ್ಯ ಕಾರಣ ಅದನ್ನು ಖಾಸಗೀಕರಣ ಮಾಡಿದ್ದು. ಸರ್ಕಾರದ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿದಾಗ ಅದರಲ್ಲಿ ಇದ್ದಂತಹ ಹಲವಾರು ಕೆಲಸಗಾರರು ಕೆಲಸ ಕಳೆದುಕೊಳ್ಳಬೇಕಾಯಿತು. ಹಾಗೆ ಅವರು ಕೆಲಸ ನಿರುದ್ಯೋಗಿಗಳಾದರು. ಆದರೆ ಆಮೇಲೆ ಅವರಿಗೆ ಬೇಕಾದ ಕೆಲಸಗಳಿಗೆ ಬೇಕಾದ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳಲಿಲ್ಲ. ಅಂಥ ಅವಕಾಶಗಳು ಖಾಸಗಿ ಸಂಸ್ಥೆಗಳಿಗೆ ಅವರಿಗೆ ಕೆಲಸ ಕೊಡಬೇಕೆಂಬ ಒಂದು ನಿರ್ಧಾರವಾಗಲಿ, ಒಂದು ವ್ಯವಸ್ಥೆಯಾಗಲಿ ಆಗಲಿಲ್ಲ. ಆ ರೀತಿಯಲ್ಲಿ ಅವರು ನಿರುದ್ಯೋಗಿಗಳಾದರು. ಆದರೂ ನಮ್ಮ ನಾಯಕರು ಹೇಳಿದ್ದು ಸರಿ. ಅವರ ಅಭಿಪ್ರಾಯದಲ್ಲಿ ನಿರುದ್ಯೋಗ ಒಂದು ಸಮಸ್ಯೆಯೇ ಅಲ್ಲ, ನಮ್ಮ ದೇಶದಲ್ಲಿ ನಿರುದ್ಯೋಗ ಯಾವತ್ತೂ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂಬ ಅಭಿಪ್ರಾಯವನ್ನು ಆ ಯುವಕ ಹೇಳಿದ. ಅಂತಹ ನೂರಾರು ಸಾವಿರಾರು ಯುವಕರಿದ್ದಾರೆ. ಅವರು ನಿರುದ್ಯೋಗಿಗಳಾಗಿದ್ದರೂ ಸಹ ಆ ನಿರುದ್ಯೋಗ ಒಂದು ಸಮಸ್ಯೆ ಅಲ್ಲ ಎಂದು ಹೇಳುವಂತಹ ಜನರು ಯಾವಾಗಲೂ ನಾಯಕರ ಬ ಬಳಿ ಇದ್ದೇ ಇರುತ್ತಾರೆ. ಆದರೆ ನಿಜವಾಗಿ ಹೇಳಬೇಕಂದ್ರೆ ಉದ್ಯೋಗ ಬೇಕಾದವರು ಅಥವಾ ಉದ್ಯೋಗ ಇಲ್ಲದೇ ಇರೋರು ಎಷ್ಟೋ ಜನರು ಉದ್ಯೋಗಕ್ಕಾಗಿ ಅಲೆದಾಡುತ್ತಿದ್ದಾರೆ. ಅವರ ಶಿಕ್ಷಣ ಪಡೆದು ಹೊರಗೆ ಬಂದ ಮೇಲೆ ಅವರಿಗೆ ಉದ್ಯೋಗವಿಲ್ಲ, ನಿರುದ್ಯೋಗ ಸಮಸ್ಯೆ. ಹಾಗಾದರೆ ನಿರುದ್ಯೋಗ ಸಮಸ್ಯೆ ನಿಜವಾಗಲೂ ನಮ್ಮ ದೇಶದಲ್ಲಿ ಇಲ್ಲವೇ? ಧಾರಾಳವಾಗಿ. ಅದರಿಂದ ಲಕ್ಷಾಂತರ ಜನ ಹೊರದೇಶಗಳಿಗೆ ಹೋಗ್ತಿದ್ದಾರೆ. ಲಕ್ಷಾಂತರ ಜನ ಹೊರದೇಶಗಳಿಗೆ ಹೋಗಿ ಅಲ್ಲಿ ದುಡಿಯುವಂಥ ಕೆಲಸವನ್ನು ಕಂಡುಕೊಳ್ಳುತ್ತಿದ್ದಾರೆ. ಯಾಕೆ ಉತ್ತಮ ಬುದ್ಧಿವಂತರು, ಜಾಣರು, ಹೆಚ್ಚು ಜನ ಡಾಕ್ಟ್ರುಗಳು, ಇಂಜಿನಿಯರ್ಗಳು, ನರ್ಸ್ಗಳು ಎಲ್ಲರೂ ಹೊರದೇಶಕ್ಕೆ ಯಾಕೆ ಹೋಗ್ತಾರೆ? ಅವರಿಗೆ ಇಲ್ಲಿ ಸರಿಯಾದಂಥ ವ್ಯವಸ್ಥೆ ಇಲ್ಲ, ಸರಿಯಾದಂಥ ಕೆಲಸ ಇಲ್ಲ, ಸರಿಯಾದ ಕೆಲಸ ಕೊಡುವಂಥ ವ್ಯವಸ್ಥೆ ಇನ್ನೂ ಸೃಷ್ಟಿಯಾಗಿಲ್ಲ. ಇದ್ದಂತಹ ಕೆಲಸಗಳನ್ನು ಜನರು ಕಳೆದುಕೊಳ್ಳುತ್ತಿದ್ದಾರೆ. ಯಾಕೆ? ಸಾರ್ವಜನಿಕ ಸಂಸ್ಥೆಗಳು ಈಗ ಉಳಿದಿಲ್ಲ, ಎಲ್ಲವೂ ಖಾಸಗಿ ಸಂಸ್ಥೆಗಳಾಗಿ ಮಾರ್ಪಟ್ಟಿದೆ. ಅವರಿಗೆ ಬೇಕಾದವರನ್ನು ಅವರು ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಿದ್ದಾರೆ. ಸಾಮಾನ್ಯ ಜನರಿಗೆ, ಸಾಮಾನ್ಯ ನಿರುದ್ಯೋಗಿಗಳಿಗೆ ಅಲ್ಲಿ ಅವಕಾಶ ಸಿಗುತ್ತಿಲ್ಲ. ಸರ್ಕಾರ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಬೆಳೆಯಲು ಬೇಕಾದ ಅವಕಾಶಗಳನ್ನು ಮಾಡಿಕೊಡುತ್ತಿದೆ. ದೊಡ್ಡ ಖಾಸಗಿ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಆರಂಭಿಸಿ ಅವರು ಹಣ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ನಿರುದ್ಯೋಗಿಗಳಾದಂತಹ ಸಾಮಾನ್ಯ ಜನರಿಗೆ, ಸಾಮಾನ್ಯ ಯುವಕರಿಗೆ ಅಲ್ಲಿ ಎಲ್ಲೂ ಅವಕಾಶವಿಲ್ಲ. ಆದರೂ ನಮ್ಮಲ್ಲಿ ಹಲವಾರು ಯುವಕರು, ಹೆಚ್ಚಿನ ಯುವಕರು ಅದನ್ನು ನಾನು ಹೇಳಿದ ಹಾಗೆ, ಅದೇ ಸಿಗ್ಮಂಡ್ ಫ್ರಾಯ್ಡ್ ಹೇಳಿದ ಹಾಗೆ ಅವರು ಈಡಿಪಸ್ ಕಾಂಪ್ಲೆಕ್ಸ್ನಲ್ಲಿಯೇ ಜೀವನ ನಡೆಸುತ್ತಿದ್ದಾರೆ. ಅಂದರೆ ತಾನು ಮೆಚ್ಚಿದ ವ್ಯಕ್ತಿಯೇ ಎಲ್ಲದಕ್ಕಿಂತ ದೊಡ್ಡದು, ಅವರು ದೇವರು, ಅವರು ದೇವರಂತೆ ಎಂದು ತಿಳಿದುಕೊಂಡವರು ಈಗಲೂ ನಮ್ಮ ಸಮಾಜದಲ್ಲಿ ಸಾಕಷ್ಟು ಜನರಿದ್ದಾರೆ. ಹಾಗಂತೇಳಿ ಅವರು ಆ ರೀತಿ ಮಾಡುವುದನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಯಾರನ್ನಾದ್ರೂ ಮೆಚ್ಚಬಹುದು, ಅಭಿಮಾನಿ ಆಗ್ಬೋದು. ಆದರೆ ಅವರು ಕುರುಡು ಭಕ್ತಿಯನ್ನು ಎಲ್ಲವನ್ನೂ ಮುಚ್ಚಿ ಹಾಕುವಂತಹ, ತನಗೆ ಅವಕಾಶವಿಲ್ಲದಿದ್ದರೂ ಇಲ್ಲ ನಾನು ನಿರುದ್ಯೋಗ ಒಂದು ಸಮಸ್ಯೆ ಅಂತ ಹೇಳಲಾರೆ ಅಂತ ಹೇಳುವಂಥ ಸ್ಥಿತಿಗೆ ಯಾರೂ ಬರಬಾರದು. ನಮಗೆ ಬೇಕಾದುದನ್ನು ನಾವು ಕೇಳಿ ಪಡೆಯಬೇಕೇ ಹೊರತು ನಾನು ಅವನ್ನು ಒಪ್ಪಿಕೊಂಡು ಅವರು ಹೇಳಿದ್ದು ಸರಿ ಎಂಬಂತೆ ತಿಳ್ಕೊಂಡಿದ್ದರೆ ಯಾರೂ ಜೀವನದಲ್ಲಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಆದುದರಿಂದ ಪ್ರತಿಯೊಬ್ಬರೂ ತಮಗೆ ಬೇಕಾದುದನ್ನು ಕೇಳಿ ಪಡೆಯಬೇಕು ಅಥವಾ ಹೋರಾಟದಿಂದಾದರೂ ಪಡೆಯಬೇಕು. ಹಾಗೆ ಹೋರಾಟದಿಂದ ಪಡೆದು ಅದಕ್ಕೂ ಅವಕಾಶ ಇಲ್ಲದಿದ್ದರೆ ಅವರು ನಿರುದ್ಯೋಗಿಗಳಾಗಿಯೇ ಉಳಿತಾರೆ. ಅವರು ಇದೇ ರೀತಿ ಅತಿಯಾದ ಒಂದು ಭಕ್ತಿ, ಅತಿಯಾದ ಭಾವನೆಯಿಂದ ಹೀಗೆ ಜೀವನದಲ್ಲಿ ಹಿಂದುಳಿತಾರೆ ಎಂಬುದನ್ನು ನೆನಪಿಟ್ಟುಕೊಂಡರೆ ಉತ್ತಮ. ಅಂದರೆ ನಾನು ಇವತ್ತು ಹೇಳಿದ್ದು ಯಾವ ವಿಚಾರ ಅಂದರೆ, ಈಗಿನ ಜನಗಳಲ್ಲಿ, ಈಗಿನ ಯುವಕರಲ್ಲಿ ಈಡಿಪಸ್ ಕಾಂಪ್ಲೆಕ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಕೆಲವರಲ್ಲಿ ಕೆಲವರಲ್ಲಿ ಸಂಕುಚಿತ ಭಾವನೆಗಳು ಜಾಸ್ತಿ ಆಗ್ತಾ ಇದೆ, ಅಥವಾ ನಾವು ನನ್ನ ಜಾತಿ ಧರ್ಮ ಎಂಬ ಒಂದು ಭಾವನೆ ಬೆಳೀತಾ ಇದೆ. ಇದೆಲ್ಲವೂ ನಮ್ಮ ಸಮಾಜದ ಆರೋಗ್ಯವನ್ನು ಕೆಡಿಸುವಂತಹ ಒಂದು ವಾತಾವರಣವನ್ನು ಸೃಷ್ಟಿಸುತ್ತೆ ಎಂಬುದನ್ನು ಯಾರೂ ಮರೆಯಬಾರದು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ಲಿ ಬರುವಂತಹ ಎಲ್ಲ ವಿಷಯಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.